ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಕ್ರಿಸ್ತುವಿನ ನಾಮದಲ್ಲಿ ಇವತ್ತು ನಾವು ಒಂದು ಅರಸರುಗಳು ಬರೆದ ಪತ್ರಿಕೆ ಮೂರನೇ ಅಧ್ಯಾಯದಲ್ಲಿ ಇರತಕ್ಕಂಥ ಸಾಲಮೋನ ಕಾರ್ಯಗಳನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಈ ಸಾಲಮೋನನು ದೇವರು ಜ್ಞಾನವನ್ನು ಪಡೆದುಕೊಂಡ ವ್ಯಕ್ತಿಯಾಗಿದ್ದರನು. ಅವನ ಜೀವನಗಳಲ್ಲಿ ಇದ್ದಂಥ ಒಳ್ಳೆಯ ಕಾರ್ಯಗಳು, ಕೆಟ್ಟ ಕಾರ್ಯಗಳನ್ನು ಧ್ಯಾನಿಸಿ ನಾವು ಅವರ ಜೀವನಗಳಲ್ಲಿ ಇದ್ದಂಥ ಆ ಒಳ್ಳೆಯ ಕಾರ್ಯಗಳನ್ನು ನಾವು ಮಾಡುವವರಾಗಿ ಇದ್ದುಕೊಂಡು ಕೆಟ್ಟ ಕಾರ್ಯಗಳನ್ನು ನಮ್ಮಲ್ಲಿ ಇದ ಅಂತ ಹೇಳಿ ಪರಿಶೀಲಿಸಿಕೊಂಡು ಬಿಡುವವರಾಗಿ ಇರುವುದಕ್ಕೆ ಪ್ರಯತ್ನ ಪಡೋಣ. ಕರ್ತನು ತಾಮೇ ನಿಮಗೆಲ್ಲರನ್ನ ಈ ವಾಕ್ಯದ ಮುಖಾಂತರವಾಗಿ ಆಶೀರ್ವದಿಸಲಿ ಅಂತ ಹೇಳುವ ಒಂದು ಪ್ರಾರ್ಥನೆಯ ಮುಖಾಂತರವಾಗಿ ಈ ಬೆಳಗಿನ ಜಾವದಲ್ಲಿ ಈ ವಾಕ್ಯವನ್ನು ನಾವು ನಿಮಗೆ ಹೇಳುತ್ತೇವೆ. ಕರ್ತನು ನಿಮ್ಮೆಲ್ಲರನ್ನ ಕೂಡ ಆಶೀರ್ವದಿಸಲಿ. ಈ ಸಾಲಮೋನ್ ಒಳಗಡೆ ಇದ್ದಂಥ ಐದು ಒಳ್ಳೆಯ ಕಾರ್ಯಗಳು. ಒಂದು, ಅವನು ದೇವರ ಆಲಯವನ್ನು ಕಟ್ಟುವುದಕ್ಕಾಗಿ ಮತ್ತು ಅಲ್ಲಿರುವ ಗೋಡೆಗಳನ್ನು ಕಟ್ಟುವುದಕ್ಕಾಗಿ ಅವನು ತೀರ್ಮಾನ ತಕ್ಕೊಂಡಿದ್ದು. ಒಂದಿನ ವಾಕ್ಯದಲ್ಲಿ ಅದನ್ನು ನಾವು ಓದುತ್ತಾ ಇದ್ದೇವೆ. ಎರಡು, ಅವನು ನಾಲ್ಕನೇ ವಾಕ್ಯದ ಪ್ರಕಾರವಾಗಿ ಅವನು ಬಲಿಗಳನ್ನು ಅರ್ಪಿಸುವುದಕ್ಕೆ ಅವನು ಮನಸ್ಸುಳ್ಳವನಾಗಿದ್ದು ಬಲಿಗಳನ್ನು ಅರ್ಪಿಸಿದ ಕಾರ್ಯ. ಮೂರನೇ ಕಾರ್ಯ, ಅವನು ದೇವರೊಂದಿಗೆ ದೇವರು ಅವನೊಂದಿಗೆ ಮಾತಾಡುವಾಗ ಅದನ್ನು ಅರ್ಥ ಮಾಡಿಕೊಂಡು ದೇವರೇ ತನ್ನೊಂದಿಗೆ ಮಾತಾಡುತ್ತಾ ಇದ್ದಾರೆ ಅಂತ ಹೇಳುವುದನ್ನು ತಿಳ್ಕೊಂಡಿದ್ದ ಕಾರ್ಯ. ಅದು ನಾವು ಆರನೇ ವಾಕ್ಯದಲ್ಲಿ ಓದ್ತಾ ಇದ್ದೇವೆ. ಏಳನೇ ವಾಕ್ಯದಲ್ಲಿ ನಾಲ್ಕನೇ ಕಾರ್ಯವಾಗಿರುವ ಒಂದು ಕಾರ್ಯವನ್ನು ಓದುತ್ತಾ ಇದ್ದೇವೆ. ಅದು ಯಾವುದಂದರೆ, ಅವನು ತನ್ನನ್ನು ತೆಗೆಸಿಕೊಂಡಿದ್ದ ಸ್ವಭಾವ, ತೆಗೆಸಿಕೊಂಡು ನಾನು ಚಿಕ್ಕ ಮಗುವಾಗಿದ್ದೀನಿ ಅಂತ ಹೇಳಿದ ಕಾರ್ಯ. ಐದನೇ ಕಾರ್ಯವಾಗಿ ಅವನು ದೇವರತ್ರ ಜ್ಞಾನವನ್ನು ಕೇಳುವುದನ್ನು ಒಂಬತ್ತನೇ ವಾಕ್ಯದಲ್ಲಿ ಓದ್ತಾ ಇದ್ದೀವಿ. ಪ್ರಿಯವಾದವರೇ, ನಮ್ಮ ಜೀವನದಲ್ಲಿ ಕೂಡ ಇವರಲ್ಲಿ ಇದ್ದಂಥ ಈ ಐದು ಒಳ್ಳೆಯ ಕಾರ್ಯಗಳು ನಮ್ಮ ಜೀವನದಲ್ಲಿ ಇದ್ದರೆ ಇವತ್ತು ದೇವರು ನಮ್ಮನ್ನು ಕೂಡ ಇದೇ ರೀತಿಯಾಗಿ ಜ್ಞಾನವನ್ನು ಕೊಟ್ಟು ಆಶೀರ್ವದಿಸುವುದಕ್ಕೆ ಅವರಿಂದ ಆಗುತ್ತದೆ. ಮೊದಲನೇದಾಗಿ ನಮ್ಮ ನಮ್ಮ ಪರಿಶುದ್ಧತೆಕ್ಕಾಗಿ ಇರುವ ಜವಾಬ್ದಾರಿ ಉಳ್ಳವರಾಗಿ ನಾವು ಪರಿಶುದ್ಧವುಳ್ಳವರಾಗಿ ನಡೆದುಕೊಂಡು ಬಲಿಗಳನ್ನು ಅರ್ಪಿಸಿ, ಸ್ತೋತ್ರ ಬಲಿಗಳನ್ನು ಅರ್ಪಿಸಿ ದೇವರು ನಮ್ಮೊಂದಿಗೆ ಮಾತಾಡುತ್ತಾರಂತೆ ಹೇಳುವ ಒಂದು ಪರಿಜ್ಞಾನದಿಂದ ದೇವರೊಂದಿಗೆ ಐಕ್ಯವನ್ನು ಇಟ್ಟುಕೊಳ್ಳುವವರಾಗಿ ನಮ್ಮನ್ನು ನಾವು ದೇವರ ಮುಂದೆ ತೆಗ್ಗಿಸಿಕೊಂಡು ನಾವು ದೇವರ ಹತ್ರ ಜ್ಞಾನವನ್ನು ಕೇಳಿದರೆ ಕದಾ ಖಂಡಿತವಾಗಿ ಸಾಲಮೋನಿಗೆ ಕೊಟ್ಟಿದ್ದ ಅದೇ ಜ್ಞಾನವನ್ನು ದೇವರು ಇವತ್ತು ನಮಗೂ ಕೊಟ್ಟು ನಡೆಸುವುದಕ್ಕೆ ಅವರಿಂದ ಆಗುತ್ತದೆ. ಪ್ರಿಯವಾದವರೇ, ಈ ಸಾಲಮೋನ್ ಒಳಗಡೆ ಈ ಐದು ಒಳ್ಳೆಯ ಕಾರ್ಯಗಳು ಇದ್ರೂ ಕೂಡ ದೇವರಿಗೆ ಇಷ್ಟವಿಲ್ಲದಿರುವ ಒಂದು ಮೂರು ಕಾರ್ಯ ಅವನ ಜೀವನದಲ್ಲಿ ಇದ್ದಿತ್ತು. ಒಂದನ ವಾಕ್ಯದ ಪ್ರಕಾರವಾಗಿ ಫಾರ್ವೋನನ ಮಕ್ಕಳುಗಳನ್ನು ಅವನು ಮದುವೆ ಮಾಡಿಕೊಬಂದಿದ್ದು ಒಂದು. ಮೂರನ ವಾಕ್ಯದಲ್ಲಿ ವಿಗ್ರಹ ಆರಾಧನೆ ಮಾಡುವುದಕ್ಕಾಗಿ ಮಾಡಲ್ಪಟ್ಟಿದ್ದ ಬಲಿಪೀಠಗಳಲ್ಲಿ ದೇವರಿಗೆ ಬಲಿಯನ್ನು ಅರ್ಪಿಸಿದ್ದು. ಏಳನ ವಾಕ್ಯದ ಪ್ರಕಾರವಾಗಿ ಅವನು ರಾಜನಾಗಿ ಇದ್ರೂ ಕೂಡ ರಾಜನಿಗೆ ತಕ್ಕಂಥ ಅವನಿಗೆ ಬೆಳವಣಿಗೆ ಇಲ್ಲದೆ ಇದ್ದಿದ್ದ ಕಾರ್ಯಗಳು. ಈ ಮೂರು ಕಾರ್ಯಗಳು ಇವನ ಜೀವನಗಳಲ್ಲಿ ಒಂದು ಕೊರತೆಯಾಗಿ ಇದ್ದು ಅವನನ್ನು ದೇವರ ಮುಂದೆ ಯೋಗ್ಯನಾಗಿ ನಡೆದುಕೊಳ್ಳುವುದಕ್ಕೆ ಬಿಡದೇ ಇದ್ದಿತ್ತು. ಆದರೂ ಕೂಡ ನಮ್ಮ ದೇವರು ಅವರ ಮೇಲೆ ಕನಿಕರವನ್ನು ಇಟ್ಟು ಅವನತ್ರ ದರ್ಶನದಲ್ಲಿ ಬಂದು ಮಾತಾಡಿ ಅವನು ಕೇಳಿದ ಜ್ಞಾನವನ್ನು ಕೊಟ್ಟು ಅವನನ್ನು ರಾಜನಾಗಿ ಇರುವ ಹಾಗೆ ಅವನನ್ನು ದೇವರು ಆಶೀರ್ವದಿಸಿದರು. ಹೌದು ಪ್ರಿಯವಾದವರೇ, ನಮ್ಮ ಜೀವನದಲ್ಲಿ ಕೂಡ ಎಷ್ಟೋ ಸಮಯಗಳಲ್ಲಿ ಎಷ್ಟೋ ತಪ್ಪುಗಳ ಒಳಗೆ ನಾವು ಹೋಗುವವರಾಗಿದ್ರೂ, ಎಷ್ಟೋ ತಪ್ಪುಗಳನ್ನು ನಾವು ಮಾಡುತ್ತಾ ಇದ್ರೂ ದೇವರ ಕನಿಕರ ಅಂತ ಹೇಳುವುದು ನಮ್ಮನ್ನು ಇವತ್ತು ಉಪಯೋಗಿಸುತ್ತಾಗಿದೆ ಅಲ್ವಾ? ಅದಕ್ಕಾಗಿ ನಾವು ಅದನ್ನು ಬಿಡದೇ ಇರೋಕ್ಕಾಗುತ್ತದ? ಆ ಪಾಪವನ್ನು ನಾವು ಬಿಡಬೇಕಲ್ವಾ? ನಾವು ದೇವರ ಕೈಗಳಲ್ಲಿ ನಮ್ಮನ್ನು ಒಪ್ಪಿಸಿಕೊಡ್ಬೇಕಲ್ವಾ? ದೇವರ ಕೈಗಳಲ್ಲಿ ಒಪ್ಪಿಸಿಕೊಟ್ಟು ನಾವು ಪರಿಶುದ್ಧ ಆಗಬೇಕಾಗಿದ್ದು ಎಷ್ಟೊಂದು ಪ್ರಾಮುಖ್ಯತೆ. ಅದರಿಂದ ಇವತ್ತು ನಾವು ನಮ್ಮ ಕೊರತೆಗಳನ್ನು ಒಪ್ಪಿಸಿಕೊಟ್ಟು ನಾವು ಪರಿಶುದ್ಧ ಆಗುವುದಕ್ಕಾಗಿ ನಮ್ಮನ್ನು ನಾವೇ ಒಪ್ಪಿಸಿಕೊಡೋಣ. ಈ ಸಾಲಮೋನನಿಗೆ ರಾಜನಾಗುವುದಕ್ಕೆ ಯಾವ ಅರುಗದೆಯೂ ಕೂಡ ಇಲ್ಲದೆ ಇದ್ದಿತ್ತು. ಯಾಕಂದರೆ ದಾವೀದನಿಗೆ ಎಷ್ಟೋ ಮಕ್ಕಳುಗಳಿದ್ದರು, ಆದರೆ ದೇವರು ಕೊನೆಗೆದಾಗಿ ಹುಟ್ಟಿದ ಈ ಸಾಲಮೋನನ್ನ ದೇವರು ಆರಿಸಿಕೊಂಡು ಅವನು ರಾಜನಾಗುವ ರೀತಿಯಲ್ಲಿ ದೇವರು ಕೃಪೆಯನ್ನು ತೋರಿಸಿದರು. ಪ್ರಿಯವಾದವರೇ, ನಮ್ಮ ಜೀವನದಲ್ಲಿ ಕೂಡ ನಾವು ಪಾಪದ ಹಿನ್ನೆಲೆಗಳಲ್ಲಿ ಇದ್ದಿದ್ದ ನಮ್ಮನ್ನು ದೇವರು ಆರಿಸಿಕೊಂಡು ಇವತ್ತು ದೇವರ ಮಕ್ಕಳಾಗುವ ಅಧಿಕಾರವನ್ನು ನಿಮಗೂ ನಮಗೂ ದೇವರು ಕೊಟ್ಟಿರುವುದರಿಂದ ನಾವು ಎಷ್ಟು ಪರಿಶುದ್ಧತೆ ಉಳ್ಳವರಾಗಿ ಇರಬೇಕು. ಆದ ಕಾರಣದಿಂದ ನಾವು ಎಲ್ಲರೂ ನಮ್ಮನ್ನು ಕರ್ತನ ಕೈಗಳಲ್ಲಿ ಒಪ್ಪಿಸಿಕೊಡೋಣ. ಈ ಸಾಲಮೋನ್ ಒಳಗಡೆ ಇದ್ದಿದಂಥ ಐದು ಒಳ್ಳೆಯ ಕಾರ್ಯಗಳು ನಮ್ಮಲ್ಲಿ ಬರಲಿ. ಈ ಸಾಲಮೋನ್ ಒಳಗಡೆ ಇದ್ದಂಥ ರೀತಿಯಲ್ಲಿ ಇದ್ದಿದ್ದ ಕೆಟ್ಟ ಗುಣಗಳು ನಮ್ಮಲ್ಲಿದ್ದರೆ ನಾವು ದೇವರ ಕೈಗಳಲ್ಲಿ ನಮ್ಮನ್ನು ಒಪ್ಪಿಸಿಕೊಟ್ಟು, ದೇವರೇ ನಮಗೆ ಜ್ಞಾನವನ್ನು ಕೊಡು ಕರ್ತನೆ ಅಂತ ಹೇಳಿ ಸಾಲಮೋನ್ ಕೇಳಿದ ಹಾಗೆ ಕೇಳಿಕೊಂಡು ನಾವು ಜ್ಞಾನವುಳ್ಳವರಾಗಿ ಈ ದಿನಮಾನಗಳಲ್ಲಿ ನಡೆದುಕೊಂಡು ಪರಿಶುದ್ಧತೆ ಉಳ್ಳವರಾಗಿ ನಾವು ನಡೆದುಕೊಂಡು ಕರ್ತನು ಸೇವೆಗಳನ್ನು ನಾವು ಮಾಡೋಣ. ಕರ್ತನು ನಮಗೆಲ್ಲರನ್ನ ಕೂಡ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ಈ ಸಾಲಮೋನ್ ಒಳಗಡೆ ಇದ್ದಿದಂಥ ಈ ಐದು ಒಳ್ಳೆಯ ಕಾರ್ಯಗಳು ನಮ್ಮ ಒಳಗಡೆ ಇರಲಿಯಪ್ಪ. ನಮ್ಮನ್ನು ದೇವರೇ ನೀವು ಪಾಪದ ಹಿನ್ನೆಲೆಗಳಲ್ಲಿ ಇದ್ದಿದ್ದ ನಮ್ಮನ್ನು ದೇವರೇ ನೀವು ಆರಿಸಿಕೊಂಡು ನಿಮ್ಮ ಸೇವೆಯನ್ನು ಮಾಡುವ ಭಾಗ್ಯವನ್ನು ಅನುಗ್ರಹಿಸಿರುವಾಗ ಆ ಭಾಗ್ಯವಾದ ಸೇವೆಯನ್ನು ಉತ್ತಮವಾದ ರೀತಿಗಳಲ್ಲಿ ಮಾಡಿಕೊಂಡು ಮುಂದೆ ಹೋಗುವುದಕ್ಕೆ ಬೇಕಾಗಿದ್ದ ಎಲ್ಲ ಕೃಪೆಗಳನ್ನು ತಂದೆಯಾದ ದೇವರೇ ನೀವು ನಮಗೆ ದಯಪಾಲಿಸು ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಪ್ಪ. ತಂದೆಯಾದ ದೇವರೇ, ಈ ವಿಡಿಯೋವನ್ನು ಪ್ರಾರಂಭದಿಂದ ಕೊನೆಯ ತನಕ ನೋಡಿದ ಒಬ್ಬೊಬ್ಬರನ್ನು ಆಶೀರ್ವದಿಸಪ್ಪ. ವಿಶೇಷವಾಗಿ ನಮ್ಮ ಯೂಟ್ಯೂಬಲ್ಲಿ ದೇವರೇ ಅಲ್ಲೆಲೂಯ ಸಬ್ಸ್ಕ್ರೈಬರ್ಸ್ಗಳಾಗಿ ಇರತಕ್ಕಂಥ ಎಲ್ಲ ಕುಟುಂಬಗಳನ್ನು ದೇವರೇ ನೀವು ಆಶೀರ್ವದಿಸುವಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೀವಪ್ಪ. ಎಲ್ಲರಿಗೂ ದೇವರೇ ನಿಮ್ಮ ಜ್ಞಾನವನ್ನು ನೀವು ಕೊಟ್ಟು ಈ ದಿನಮಾನಗಳಲ್ಲಿ ಒಬ್ಬೊಬ್ಬರನ್ನು ದೇವರೇ ನಿಮ್ಮ ಚಿತ್ತ ಅನುಸಾರದಲ್ಲಿ ನೀವು ನಡೆಸಬೇಕಂತ ಹೇಳಿ ಪ್ರಾರ್ಥಿಸ್ತಾ ಇದ್ದೀನಿ ದೇವರೇ. ನೀವು ಹಾಗೆ ಮಾಡೋಕ್ಕೆ ಹೋಗೋದಕ್ಕಾಗಿ ಸ್ತೋತ್ರ, ಪ್ರಾರ್ಥನೆ ಕೇಳಿದ ಕೃಪೆಕ್ಕಾಗಿ ಸ್ತೋತ್ರ. ಯೇಸುವಿನ ದಿವ್ಯವಾದ ನಾಮದಲ್ಲಿ ಪ್ರಾರ್ಥನೆ ಮಾಡಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಗೆ, ಆಮೇನ್, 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 ಆಮೇನ್. ನಮ್ಮದೇ ಕರ್ತರಾಗಿ ಯೇಸು ಕ್ರಿಸ್ತುವಿನ ಕೃಪೆ ನಿಮಗೆಲ್ಲರ ಒಂದಿಗೆ ಇರಲಿ. Praise the Lord. ಈ ರೀತಿಯಾಗಿ ಇರುವ ಒಳ್ಳೆಯ ದೇವರ ಸಂದೇಶವನ್ನು ನೀವು ಮತ್ತೆ ಮತ್ತೆ ಕೇಳಲು ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ ಇಟ್ಟುಕೊಂಡು ನಮ್ಮ ಚಾನಲಲ್ಲಿ ಇರತಕ್ಕಂಥ ಎಲ್ಲ ವೀಡಿಯೋಸ್ಗಳನ್ನು ವೀಕ್ಷಿಸಿ. ದೇವರು ತಾಮೇ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. Praise the Lord.